ಸರ್ವರಿಗೂ ನಮಸ್ಕಾರಗಳು. ಆತ್ಮೀಯರೇ, ಸ್ವೀಕರಿಸಿದ ಸೇವೆಗೊಂದಿರಲಿ ಮೆಚ್ಚುಗೆ. ಲೇಖನದೊಂದಿಗೆ ಧ್ವನಿಯಾದವರು ನಿಮ್ಮ ಪ್ರೀತಿಯ ರವಿ ಕಂಗಳ. ನಾನೇ ಶ್ರೇಷ್ಠ ಎಂಬ ಮಾನಿತ್ವ ಗುಣವಿರದೆ ಅನೇಕ ವ್ಯಕ್ತಿಗಳು ಹಾಗೂ ಸಂಸ್ಥೆಗಳು ಪ್ರಾಮಾಣಿಕತೆ ಹಾಗೂ ನಿಸ್ವಾರ್ಥತೆಯಿಂದ ಸಮಾಜ ಸೇವೆ ಮಾಡುವ ಸಂಕಲ್ಪದೊಂದಿಗೆ ನಿರ್ಗತಿಕರಿಗೆ, ಸಂಕಷ್ಟದಲ್ಲಿದ್ದವರಿಗೆ ಸಹಾಯ ಹಸ್ತ ನೀಡುವುದನ್ನು ಕಾಣುತ್ತಿರುತ್ತೇವೆ. ಸಹಾಯ ಪಡೆದುಕೊಂಡವರು ನಂಬಿಕೆ ಮತ್ತು ವಿಶ್ವಾಸದೊಂದಿಗೆ ಕೃತಜ್ಞತೆಯನ್ನು ಅರ್ಪಿಸದೆ ದೂಷಣೆ ಮಾಡುವ ರೋಗ ಇಂದು ಎಲ್ಲೆಡೆ ಹರಡಿಬಿಟ್ಟಿದೆ. ಸಮಾಜ ಸೇವಕರಿಗೆ ಮೆಚ್ಚುಗೆಯ ಮಾತು ಸಿಗದಿದ್ದರೂ ಪರವಾಗಿಲ್ಲ, ಆದರೆ ಅಪನಂಬಿಕೆಯ ಕಟುವಾಸನೆ ಬಡಿದಾಗ ಅವರು ತಮ್ಮ ಕರ್ತವ್ಯದಿಂದ ವಿಮುಖರಾಗುತ್ತಾರೆ. ಒಮ್ಮೆ ದೈವ ಭಕ್ತನಾಗಿದ್ದ ಬಡವನೊಬ್ಬ ಪ್ರತಿದಿನ ಕಾಗದದಲ್ಲಿ ತನ್ನ ವಿಳಾಸದೊಂದಿಗೆ, ಓ ದೇವರೇ, ನನಗೆ ಅನಾರೋಗ್ಯ ಸಮಸ್ಯೆ ಇದ್ದು ತುಂಬಾ ಕಷ್ಟದಲ್ಲಿದ್ದೇನೆ, ತುರ್ತಾಗಿ ನನಗೆ ಚಿಕಿತ್ಸೆಗಾಗಿ 50,000 ರೂಪಾಯಿ ಕಳುಹಿಸು ಎಂದು ಬರೆದು ಬಲೂನ್ನಲ್ಲಿ ಅಂಟಿಸಿ ಗಾಳಿಯಲ್ಲಿ ಹಾರಿಸುತ್ತಿದ್ದ. ಈ ಬಲೂನ್ ಸಮೀಪದ ಸಮಾಜ ಸೇವಾ ಸಂಘದ ಮೇಲೆ ಹಾದು ಹೋಗುತ್ತಿತ್ತು. ಇದನ್ನು ಗಮನಿಸಿದ ಹಿರಿಯರೊಬ್ಬರು ಅದನ್ನು ಪರಿಶೀಲಿಸಿ ಅದರ ಮೇಲೆ ಅಂಟಿಸಿದ ಕಾಗದವನ್ನು ಓದುತ್ತಾರೆ. ತನ್ನ ಕಷ್ಟದ ಪರಿಹಾರಕ್ಕಾಗಿ ದೇವರಿಗೆ ಕಾಗದ ಬರೆದ ಮನುಷ್ಯನ ಮುಗ್ಧತೆಗೆ ಬೆರಗಾಗಿ ಆತನ ಮೇಲೆ ಅನುಕಂಪ ತೋರಿ ಸಹಾಯ ಮಾಡಬೇಕೆಂದು ನಿರ್ಧರಿಸುತ್ತಾರೆ. ತಮ್ಮ ಸೇವಾ ಸಂಘದಿಂದ 25,000 ರೂಪಾಯಿ ಸಂಗ್ರಹಿಸಿ ಆ ವ್ಯಕ್ತಿಯ ಮನೆಗೆ ಹೋಗಿ ಕೊಟ್ಟು ಬರುತ್ತಾರೆ. ಮಾರನೇ ದಿನ ಎಂದಿನಂತೆ ಮತ್ತೆ ಬಲೂನ್ ಅವರ ಮೇಲೆ ಹಾದು ಹೋಗುತ್ತದೆ. ಇದನ್ನು ಗಮನಿಸಿದ ಹಿರಿಯರು ಬಲೂನ್ ಹಿಡಿದು ಅದರ ಮೇಲೆ ಅಂಟಿಸಿದ ಕಾಗದವನ್ನು ಎಲ್ಲರ ಮುಂದೆ ಓದಿದಾಗ ಎಲ್ಲರಿಗೂ ಮುಜುಗರವಾಗುತ್ತದೆ. ಅದರಲ್ಲಿ ಬರೆದ ಒಕ್ಕಣೆ ಹೀಗಿತ್ತು: ಓ ದೇವರೇ, ನೀನು ಕರುಣಾಮಯಿ, ನನ್ನ ಆಸೆಯಂತೆ ಹಣವನ್ನು ತಲುಪಿಸಿದೆ ನಿಜ, ಆದರೆ ಸಮಾಜ ಸೇವಕರ ಕೈಯಲ್ಲಿ ಕಳುಹಿಸಬಾರದಿತ್ತು. ಅವರು 25,000 ಮಾತ್ರ ನೀಡಿದ್ದಾರೆ ಎಂದಿತ್ತು. ಹೀಗೆ ಕಾಮಾಲೆ ಕಣ್ಣಿಗೆ ಕಂಡಿದ್ದೆಲ್ಲ ಹಳದಿಯಾಗಿ ಎಲ್ಲರನ್ನೂ ತಪ್ಪಿತಸ್ಥರೆಂಬ ಮನೋಭಾವದಿಂದ ಕಾಣುತ್ತೇವೆ. ಈ ಮನೋಭಾವ ಅಳೆದು ಅಪ್ರಾಮಾಣಿಕರ ಮಧ್ಯದಲ್ಲಿ ಪ್ರಾಮಾಣಿಕತೆಯಿಂದ ಕಾಯಕ ಮಾಡುತ್ತಿರುವ ಸಮಾಜ ಸೇವಕರಿಗೆ ಬೆಲೆ ಸಿಗಬೇಕಾದರೆ ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡುವ ಗುಣ ನಮ್ಮದಾಗಿ ಸ್ವೀಕರಿಸಿದ ಸೇವೆಗೊಂದು ಮೆಚ್ಚುಗೆ ನೀಡಬೇಕಲ್ಲವೇ? ಇಂತಿ ನಿಮ್ಮವ ರವಿ ಕಂಗಳ. ಎಲ್ಲರಿಗೂ ನಮಸ್ಕಾರಗಳು.